ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನರ್ಸಿಂಗ್ ಆಫೀಸರ್ ರಿಕ್ರೂಟ್ಮೆಂಟ್ BMCRI ಬೆಂಗಳೂರಿನಲ್ಲಿ ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ 82 ಜಾಬ್ಸ್ ನರ್ಸಿಂಗ್ ಆಫೀಸರ್ ವೇಕೆನ್ಸಿ ಇದೆ. ಪೇ ಸ್ಕೇಲ್ ಬಂದುಬಿಟ್ಟು 25,088 ರೂಪಾಯಿಗಳನ್ನು ಹೇಳಿದ್ದಾರೆ. ಮೊದಲಿಗೆ ನೀವು ನನ್ನ ನೋಟಿಫಿಕೇಷನ್ನ ಕ್ಲಿಯರಾಗಿ ನೋಡಲು ಸೆಟ್ಟಿಂಗ್ಸಲ್ಲಿ ಹೋಗ್ಬಿಟ್ಟು ಪಿಕ್ಚರ್ ಕ್ವಾಲಿಟಿನ HD high picture resolution ಕ್ವಾಲಿಟಿನ set ಮಾಡ್ಕೊಳ್ಳಿ. ಅದರ ಷರತ್ತುಗಳೇನು ಮತ್ತು ಅಪ್ಲಿಕೇಶನ್ ಮಾದರಿ ಹೇಗಿದೆ ಅಂತೇಳಿ ಎಲ್ಲವೂ ವಿಡಿಯೋ ಪೂರ್ತಿ ನೋಡಿ, ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಇದೆ. ಕೊನೆಯ ದಿನಾಂಕ ಬಂದುಬಿಟ್ಟು 15-4-2025, ಮಂಗಳವಾರ, ಇದೇ ತಿಂಗಳ 15ನೇ ತಾರೀಕಿಗೆ ಸಂಜೆ 5:30 ಒಳಗಡೆ ನೀವು ಇಲ್ಲಿ ಮುಂದೆ ಕೊಟ್ಟಿರ್ತಕ್ಕಂಥ ಫಾರ್ಮ್ಯಾಟಲ್ಲಿ ನೀವು ಭರ್ತಿ ಮಾಡಿ ಅರ್ಜಿನ ಸಲ್ಲಿಸಬೇಕು. ಮೀಸಲಾತಿ ರೋಸ್ಟರನ್ನು ಕೂಡ ಮುಂದೆ ತಿಳಿಸಲಾಗಿತ್ತು. ಅದರ ಪ್ರಕಾರನೇ ಎಲ್ಲ ಕ್ಯಾಂಡಿಡೇಟ್ಸ್ಗೆ ಎಲ್ಲ ಮೀಸಲಾತಿಗಳು ಅದರ ಅನ್ವಯ, ಸರ್ಕಾರದ ಆದೇಶದ ಅನ್ವಯ ಅಪ್ಲಿಕೇಬಲ್ ಆಗುತ್ತವೆ. ಇದು ಪ್ಯೂರ್ಲಿ ಕಾಂಟ್ರಾಕ್ಟ್ ಬೇಸಿಕ್ ಜಾಬ್ಸ್ ಆಗಿದ್ದು BMCRI ಬೆಂಗಳೂರಿನಲ್ಲಿ ಇರುತ್ತವೆ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ತಪ್ಪದೇ ಇಂತಹ ಒಳ್ಳೆ ಒಳ್ಳೆ ರಿಕ್ರೂಟ್ಮೆಂಟ್ಸ್ ಆಗಿರ್ಬೋದು, ಯೂಸ್ಫುಲ್ ಕಂಟೆಂಟ್ಗಳನ್ನು ವೀಕ್ಷಣೆ ಮಾಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಮುಖಾಂತರ ತೋರಿಸುತ್ತದೆ. ಇಲ್ಲಿ ನಿಮಗೆ ಅರ್ಜಿಯ ನಮೂನೆಯನ್ನು ತೋರಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟ ಎಲ್ಲ ಮಾಹಿತಿಯನ್ನು ಸ್ವತಃ ನೀವೇ ಭರ್ತಿ ಮಾಡಿ, ಅದಕ್ಕೆ ಸಂಬಂಧಪಟ್ಟಿದ ದಾಖಲಾತಿಗಳನ್ನು ಸಹ ಅಟ್ಯಾಚ್ ಮಾಡಿ ನೀವು ಸಲ್ಲಿಸಬೇಕಾಗುತ್ತದೆ. ಇಲ್ಲಿ ಕ್ಲಿಯರಾಗಿ HD ಕ್ವಾಲಿಟಿನ ಸೆಟ್ ಮಾಡಿಕೊಂಡು ನೋಡ್ಕೊಳ್ಳಿ. ಇನ್ನು ನಿಮ್ಮ ಮೆಡಿಕಲ್ ಜಾಬ್ಸ್ ಬೇಕಂತ ಇರತಕ್ಕಂಥ ಫ್ರೆಂಡ್ಸ್ಗಳಿಗೆ, ಆಕಾಂಕ್ಷಿಗಳಿಗೆ ಈ ವಿಡಿಯೋನ ತಪ್ಪದೇ ಶೇರ್ ಮಾಡಿ. ಮೆಡಿಕಲ್ ಗ್ರೂಪ್ಸ್ಗಳಲ್ಲಿ ನರ್ಸಿಂಗ್ ಜಾಬ್ಸ್ ಅಂತ ಹೇಳಿಬಿಟ್ಟು 82 ಜಾಬ್ಸ್ ಇದ್ದಾವೆ ಸುಮಾರು. ಖಾಲಿ ಇರೋ ಬದಲು ಯಾವುದಾದ್ರೂ ಒಂದು ಜಾಬ್ ಮಾಡಲೇಬೇಕು. ಆವಾಗ ತಾನೇ ಮನುಷ್ಯನಿಗೆ ವ್ಯಾಲ್ಯೂ ಇರುತ್ತದೆ. ಏನಾದರೂ ಮಾಡು, ಮುನ್ನುಗ್ಗುತ್ತಲೇ ಇರಬೇಕು. ಆದ್ದರಿಂದ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Wish you all the best ಎಲ್ಲರಿಗೂ ಅಂತ ಹೇಳ್ತಾ, thanks for watching.